ಹಾಂ ವೀಕ್ಷಕರೇ, ನೆನ್ನೆ ಒಂದು ಫಾರ್ಮ್ ಲ್ಯಾಂಡ್ ತೊಗೊಂಡಿದ್ದೆ ಅಂತ ಹೇಳಿದ್ನಲ್ಲ, ಇವತ್ತು ಆ ಫಾರ್ಮ್ ಲ್ಯಾಂಡ್ ಎಲ್ಲಿದೆ ಅಂತ ಹೇಳ್ಬಿಟ್ಟು ಆ ಫಾರ್ಮ್ ಲ್ಯಾಂಡ್ ಕಡೆ ಹೋಗ್ತಾ ಇದ್ದೀನಿ. ಬನ್ನಿ, ಆ ಫಾರ್ಮ್ ಲ್ಯಾಂಡ್ ಕಡೆ ಹೋಗೋಣ. ಇದನ್ನೆಲ್ಲ ಈಗ ಬಸ್ ಇಳಿದು ನನಗೆ ನಲ್ವತ್ತು ನಿಮಿಷ ಆಯಿತು ಬಸ್ಸಲ್ಲಿ ಇಲ್ಲಿಗೆ ಬರೋದಕ್ಕೆ. ಈಗ ಬರ್ತಾ ಇದ್ದೀನಿ. ಈಗ ಗೇಟ್ ತೆಗಿತಾ ಇದ್ದೀನಿ. ಗೇಟ್ ತೆಗೆದು ಹ್ಞೂ ಇದೇ ನಾನು ನಿಮ್ಗೆ ಹೇಳ್ದ ಫಾರ್ಮ್ ಲ್ಯಾಂಡ್. ನೋಡಿ ಎಷ್ಟು ಡೆವಲಪ್ ಮಾಡಿದ್ದಾರೆ, ಇನ್ನೂ ಡೆವಲಪ್ಮೆಂಟ್ ನಡೀತಾ ಇದೆ. ಹಾಂ, ಅದೇ ಆ, ಗೊ- ಗೊಲ್ಲಳ್ಳಿ ರೈಲ್ವೆ ಗೊಲ್ಲಳ್ಳಿ ಟ್ರ್ಯಾಕ್ ಅದು. ಇದು ಎಲ್ಲ ನೆಲ ಎಲ್ಲ ಸಮ ಮಾಡಿದ್ದಾರೆ. ಈಗ ನಂಬರ್ ಪ್ಲೇಟ್ಸ್ ಹಾಕ್ಬಿಟ್ಟು ಎಲ್ರಿಗೂ ಕೊಡಲಿಕ್ಕೆ ಸಿದ್ಧವಾಗಿದೆ. ಹಾಂ, ಬನ್ನಿ ಈಗ ಒಳಗಡೆ ನಾನು ಯಾವ ಸೈಟ್ ತೊಗೊಂಡಿದ್ದೀನಿ ತೋರಿಸ್ತೀನಿ. ಒಟ್ಟು ಇಡೀ ಲೇಔಟಲ್ಲಿ ಮೂವತ್ತ್ಮೂರು ಸೈಟು ಡೆವಲಪ್ ಆಗಿದ್ದಾವೆ. ಮೂವತ್ತ್ಮೂರಲ್ಲಿ ನಾನು ಇಪ್ಪತ್ತೆಂಟನೇ ನಂಬರ್ ಸೈಟ್ ತೊಗೊಂಡಿದ್ದೀನಿ. ನನ್ನ ಸೈಟ್ ಹತ್ರ ಕರ್ಕೊಂಡು ಹೋಗ್ತೀನಿ ಬನ್ನಿ. ನಾನು ತೊಗೊಂಡಿರುವಂಥ ಟ್ವೆಂಟಿ ಏಯ್ಟ್ ನಂಬರ್ ಸೈಟ್ ಇದು. ಇದು ಆರು ಸಾವಿರ ಸ್ಕ್ವೇರ್ ಫೀಟ್ ಇದೆ. ಈಗ ಆಗಿರೋರಿಗೆಲ್ಲ ಆಲ್ರೆಡಿ ಡೆವಲಪ್ ಮಾಡಿಕೊಟ್ಟಿದ್ದಾರೆ. ನಾನೀಗ ನಿನ್ನೆ ಅಗ್ರಿಮೆಂಟ್ ಮಾಡ್ಕೊಂಡಲ್ವ, ಈಗ ನನ್ನ ಸೈಟ್ನ ಡೆವಲಪ್ಮೆಂಟ್ ಮಾಡಿಕೊಡ್ತಿದ್ದಾರೆ. ನೋಡಿ, ಇದೆಲ್ಲ ಗೇಟೆಡ್ ಥರ ಬರುತ್ತೆ. ಪ್ರತಿಯೊಂದು ಸೈಟ್ಗೂ ಈ ಥರ ಇಂಡಿವಿಜುವಲ್ ಗೇಟ್ ಬರುತ್ತೆ, ಮತ್ತು ಸ್ಟ್ರೆಂಚ್ ಬರುತ್ತೆ. ಮತ್ತು ಇದು ಭಾಳ ವಿಶೇಷ ಏನು ಅಂತಂದರೆ ಮೂವತ್ತಡಿ ರೋಡ್ ಕೊಟ್ಟಿದ್ದಾರೆ. ಯಾವ ಫಾರ್ಮ್ ಲ್ಯಾಂಡಲ್ಲಿ ಯಾವ ಬಿಲ್ಡರು ಕೂಡ ಮೂವತ್ತಡಿ ರೋಡ್ನ ಕೊಟ್ಟಿಲ್ಲ. ಇವರು ಮೂವತ್ತಡಿ ರೋಡ್ ಕೊಟ್ಟಿದ್ದಾರೆ, ಸ್ಲ್ಯಾಬ್ಸ್ ಹಾಕಿದ್ದಾರೆ, ಮತ್ತು ಇಂಡಿವಿಜುವಲ್ ಆಗಿ ಡಿವೈಡ್ ಮಾಡಿ ಅವ್ರದ್ದೇ ಆಗಿರುವಂಥ ಒಂದು ಫೆನ್ಸ್ ಕೂಡ ಹಾಕ್ಕೊಡ್ತಾ ಇದ್ದಾರೆ. ತುಂಬ ಬ್ಯೂಟಿಫುಲ್ ಆಗಿರುವಂಥ ಲೊಕೇಶನ್ ಇದು. ನನಗಂತೂ ತುಂಬ ಖುಷಿ ಆಯಿತು. ವೀಕ್ಷಕರೇ, ನಾನು ಯಾಕೆ ಇಲ್ಲಿ ಇನ್ವೆಸ್ಟ್ ಮಾಡಿದೆ ಅಂತಂದರೆ, ನಾನು ಸುಮಾರು ಕಡೆ ಫಾರ್ಮ್ ಲ್ಯಾಂಡ್ ನೋಡಿದೆ, ಆದರೆ ಎಲ್ಲನೂ ಕೂಡ ತುಂಬ ದೂರ ಇದ್ವು. ಹೋದರೆ ಒಂದಿನ ಹೋಗಬೇಕು, ಅಲ್ಲಿರಬೇಕು, ಬರಬೇಕು. ಆದರೆ ಇದು ಹಂಗಲ್ಲ. ಜಸ್ಟ್ ಕಾರಲ್ಲಾದರೆ ಒಂದು ಅರ್ಧ ಗಂಟೆ ಬರ್ಬೋದು, ಬಸ್ಸಲ್ಲಾದರೆ ಒಂದು ನಲ್ವತ್ತು ನಲ್ವತ್ತೈದು ನಿಮಿಷಕ್ಕೆ ಇಲ್ಲಿ ಬಂದು ಸೇರ್ಕೋಬೋದು. ಹಾಗಾಗಿ ಇದು ಎಲ್ಲ ದೃಷ್ಟಿಯಿಂದಲೂ ಕೂಡ ತುಂಬ ಹತ್ತಿರ ಇತ್ತು ಅನ್ನೋದು ಒಂದು ಕಾರಣ. ಎರಡನೇದು, ಇದು ಗ್ರೇಟರ್ ಬೆಂಗಳೂರು ವ್ಯಾಪ್ತಿಗೆ ಬರೋದ್ರಿಂದ ಇದು ಮುಂದೆನೂ ಕೂಡ ತುಂಬ ಡೆವಲಪ್ ಆಗುತ್ತೆ. ನಾಳೆ ಬೆಳಗ್ಗೆ ನೀವು ಫಾರ್ಮ್ ಲ್ಯಾಂಡ್ ಬೇಡ ಅಂತಂದರೆ ಇದನ್ನು ಸೈಟ್ಸ್ ಮಾಡಿ ಕೂಡ ನೀವು ಮಾರಲಿಕ್ಕೆ ನಿಮ್ಮ ದುಡ್ಡು ಎಲ್ಲೂ ಹೋಗೋದೇ ಇಲ್ಲ. ಜೊತೆಗೆ ಅವರು ಪ್ರತಿಯೊಂದು ಸೈಟ್ಗೂ ಕೂಡ ಮೂವತ್ತರಿಂದ ಮೂವತ್ತೈದು ಗಿಡಗಳನ್ನು ಹಾಕ್ಕೊಡ್ತಾ ಇರೋದ್ರಿಂದ ಹತ್ತು ವರ್ಷ ಬಿಟ್ಟರೆ ನೀವು ಹಾಕಿರೋ ಬಂಡವಾಳ ಅರ್ಧ ಬಂದುಬಿಡುತ್ತೆ. ಅಥವಾ ಬೇಡ ಅಂತ ಇನ್ನೊಂದು ಹತ್ತು ವರ್ಷ ಇನ್ನೊಂದು ಅಷ್ಟು ಗಿಡಗಳಾಗ್ಬಿಟ್ರೆ, ಸೊ ಇಪ್ಪತ್ತು ವರ್ಷಕ್ಕೆ ನೀವು ಹಾಕಿರೋ ಬಂಡವಾಳ ಪೂರ್ತಿ ನಿಮ್ಗೆ ವಾಪಸ್ ಬರುತ್ತೆ. ಫಾರ್ಮ್ ಲ್ಯಾಂಡ್ ನಿಮ್ಗೆ ಹಾಗೆ ಉಳ್ಕೊಳ್ಳುತ್ತೆ. ಇಂಥ ಒಂದು ಅದ್ಭುತವಾದಂಥ ಒಂದು ಐಡಿಯಾವನ್ನು ದುರ್ಗಾಶ್ರೀ ಅವರು ಈ ಲೇ ಲೇಔಟಲ್ಲಿ ಮಾಡಿದ್ದಾರೆ. ಅದಕ್ಕೋಸ್ಕರ ಅದೆಲ್ಲನೂ ಕೂಡ ನನಗೆ ಇಷ್ಟ ಆಗಿ ನಾನು ಇಲ್ಲಿ ದುಡ್ಡು ಇನ್ವೆಸ್ಟ್ ಮಾಡಲಿಕ್ಕೆ ನನ್ನ ಮನಸ್ಸಿಗೆ ಬಂತು. ನಾನು ಇನ್ವೆಸ್ಟ್ ಮಾಡಿದ್ದೀನಿ. ನೀವು ತಗೊಳ್ಳಿ, ನಿಮಗೂ ಒಳ್ಳೆಯದಾಗಲಿ.
ಜೊತೆಗೆ ಈ ಮಧುರಾ ಫಾರ್ಮ್ ಲ್ಯಾಂಡ್ನ ಫಾರ್ಮ್ ಲ್ಯಾಂಡ್ ವಿಶೇಷತೆ ಏನು ಅಂತಂದರೆ, ಇಲ್ಲೇ ಪಕ್ಕದಲ್ಲಿ ಒಂದು ರಾಮಸಿದ್ದೇಶ್ವರ ಬೆಟ್ಟ ಅಂತ ಒಂದು ಬೆಟ್ಟ ಇದೆ. ಬೆಳಗ್ಗೆ ಎದ್ದು ಟ್ರೆಕ್ಕಿಂಗ್ ಮಾಡಲಿಕ್ಕೆ ಎಲ್ಲ ತುಂಬ ಆಹ್ಲಾದಕರವಾಗಿರುವಂಥ ಒಂದು ವಾತಾವರಣ. ಆ ಬೆಟ್ಟದ ಮೇಲೆ ನಿಂತರೆ ಸುಮಾರು ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ವ್ಯಾಪ್ತಿಯಲ್ಲಿ ಎಲ್ಲ ಕಡೆನೂ ಕೂಡ ಕಾಣುವಷ್ಟು ತುಂಬ ಬ್ಯೂಟಿಫುಲ್ ಆಗಿರುವಂಥದ್ದು. ಸೊ ಇಲ್ಲಿ ಬಂದು ನೈಟ್ ಹಾಲ್ಟ್ ಮಾಡಿದವರು ಸಾಮಾನ್ಯವಾಗಿ ಬೆಳಗ್ಗೆ ಎದ್ದು ಅಲ್ಲಿ ಹೋಗಿ ಆ ದೇವಸ್ಥಾನ ಇದೆ, ಟ್ರೆಕ್ಕಿಂಗ್ ಮಾಡಿಕೊಂಡು ಬಂದು ಎಂಜಾಯ್ ಮಾಡುವಂಥ ಒಂದು ಅವಕಾಶನೂ ಕೂಡ ಈ ಫಾರ್ಮ್ ಲ್ಯಾಂಡ್ಗೆ ಇದೆ ಅನ್ನುವಂಥದ್ದು. ಜೊತೆಗೆ ಅಮ್ಯುನಿಟೀಸ್ ಏನೇನು ಕೊಡ್ತೀವಿ ಅಂತ ಅವ್ರು ಹೇಳಿದರು ಅಂದರೆ, ಕ್ಲಬ್ ಹೌಸ್ ಅಂತ ಹೇಳಿದರು, ಸ್ವಿಮ್ಮಿಂಗ್ ಪೂಲ್ ಅಂತ ಹೇಳಿದರು, ಮತ್ತು ಸೆಕ್ಯೂರಿಟಿ ಗಾರ್ಡ್ ರೂಮ್ ಅಂತ ಹೇಳಿದರು. ಅದಕ್ಕನ್ನು ಮುಂದೆ ಹೋಗಿ ಒಂದು ಕಾಟೇಜ್ ಕೂಡ ಕಟ್ತಾ ಇದ್ದಾರೆ. ಅಕಸ್ಮಾತ್ ಯಾರಾದರೂ ಫ್ಯಾಮಿಲೀಸ್ ಬಂದರೆ ಒಂದು ನೈಟ್ ಉಳ್ಕೋಬೇಕು ಅಂದರೆ ಆ ಕಾಟೇಜ್ ಅವರು ಯೂಸ್ ಮಾಡ್ಕೋಬೋದು. ಅವ್ರಿಗೆ ಅಡುಗೆ ಮಾಡ್ಕೊಳ್ಳೋಕ್ಕೆ ಇಲ್ಲಿ ವಾಚ್ಮನ್ ಇವರು ಎಲ್ಲ ಇರ್ತಾರಲ್ಲ, ಅವ್ರು ಅದನ್ನೆಲ್ಲ ಇಲ್ಲಿ ಮೇಂಟೈನ್ ಮಾಡಿಕೊಡ್ತಾರೆ. ಅಷ್ಟು ಫೆಸಿಲಿಟೀಸ್ನ ಈ ಫಾರ್ಮ್ ಲ್ಯಾಂಡಲ್ಲಿ ನಿಮಗೆ ಒದಗಿಸ್ಕೊಡ್ಲಾಗುತ್ತೆ. ಕ್ಲಬ್ ಹೌಸು, ಸ್ವಿಮ್ಮಿಂಗ್ ಪೂಲು ಅಂತ ಹೇಳಿಬಿಟ್ಟು ನಾನು ಹೇಳಿದ್ನಲ್ಲ, ಈ ಏರಿಯಾದಲ್ಲಿ ಕಟ್ತಾರೆ. ಅಲ್ಲಿ ಆ ಕಡೆ ಫುಲ್ ಗೇಟೆಡ್ ಕಮ್ಯುನಿಟಿ, ಇಲ್ಲಿ ಪೂರ್ತಿ ಎಲ್ಲ ಗೇಟೆಡ್ ಬಂದ್ಬಿಡುತ್ತೆ ಅಲ್ಲೆಲ್ಲನ. ಇಲ್ಲಿ ಯಾರೂ ಇಂಟರ್ಫಿಯರೆನ್ಸ್ ಇರೋದಿಲ್ಲ. ಮತ್ತು ಆ ಕಡೆ ಈ ಕಡೆ ಎಲ್ಲ ತೋಟ, ಹೊಲ ಎಲ್ಲ ಬ್ಯೂಟಿಫುಲ್ ಆಗಿರುವಂಥ ಜಾಗ ಇದು. ಮತ್ತು ಅಲ್ಲೇ ಬಸ್ ರೋಡ್ ಅಲ್ಲೇ ಕಾಣುತ್ತೆ ನೋಡಿ, ಅಲ್ಲೇ ಬಸ್ ಹೋಗುತ್ತೆ. ಇಲ್ಲೇ ಪಕ್ಕದಲ್ಲಿ ಬೈರ್ನಾಯಕನಹಳ್ಳಿ ರೈಲ್ವೆ ಸ್ಟೇಷನ್ ಇದೆ, ಶಿವಕುಮಾರ್ ಸ್ವಾಮೀಜಿ ಇಂಜಿನಿಯರಿಂಗ್ ಕಾಲೇಜ್ ಕೂಡ ಇದೆ. ಹಾಗಾಗಿ ಏರಿಯಾ ಆಲ್ರೆಡಿ ಡೆವಲಪ್ ಆಗಿದೆ. ಅದರ ನಡುವೆ ಇದರ ಮಧುರಾ ಫಾರ್ಮ್ ಲ್ಯಾಂಡ್ ಒಂದು ಬ್ಯೂಟಿಫುಲ್ ಆಗಿರುವಂಥ ಒಂದು ಫಾರ್ಮ್ ಲ್ಯಾಂಡ್ ಆಗಿ ನನಗೇನೋ ಅನ್ನಿಸ್ಬಿಟ್ಟಿದೆ. ನೀವು ಬನ್ನಿ, ಒಂದ್ಸಲ ವಿಸಿಟ್ ಮಾಡಿ. ನಿಮ್ಮ ಮನಸ್ಸಿಗೆ ಏನಾರು ಇಷ್ಟ ಆಯಿತು ಅಂದರೆ ಡಾಕ್ಯುಮೆಂಟ್ ನೋಡಿ, ನೀವು ಖುಷಿ ಆದರೆ ಇದನ್ನ ತೊಗೊಂಡ್ರೆ, ಇನ್ವೆಸ್ಟ್ ಮಾಡಿದ್ರೆ ನಿಮ್ಗೆ ನಾಳೆ ಬೆಳಗ್ಗೆ ಒಳ್ಳೇದಾಗೋದ್ರಲ್ಲಿ ಎರಡನೇ ಮಾತಿಲ್ಲ ಅಂತ ನಾನಂತೂ ಭಾವಿಸ್ತೀನಿ. ನಿಮಗೂ ಕೂಡ ಬಂದು ನೋಡಿ, ಒಳ್ಳೇದಾಗಲಿ. ಇಲ್ಲೂ ಸೈಟ್ಸ್ ಬರ್ತಾವಲ್ಲ.